ಸರಿ, ಸ್ವಲ್ಪ ಕೈ ತೆಗಿ. ಸರ್, ಇಲ್ಲಿ ನೋಡ್ರಿ.
ಬಾಯ್ ಕಡೆ ಬಾ.
ಬಾ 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 ಮುಂದೆ.
ಬಾ.
ನೋಡೋಣ.
ಆಶಾ ರಾಜ ಬರ್ರಿ, ಇಬ್ರು ಜಾಯಿಂಟ್ ಬರ್ರಿ. ಜಾಯಿಂಟ್ ಮಾಡಿರ್ತೀನಿ ನಾ ಎಲ್ಲ.
ಇಲ್ಲಿ ನೋಡ್ರಿ ಮಾಮ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಂಗಾದ್ರ ನಾಲ್ಕೈದು ಮಂದಿ ಕಲ್ಸ್ಬೇಕಾಗ್ತದ. ನಿಮ್ ಇಬ್ಬರಿಗೆ ಕಲ್ಸೀನಿ. ಒಂದ್ ನಿಮಿಷ.
ಸೆಕೆಂಡ್.
ಇವತ್ತು 1 ಎಕರೆ 14 ಗುಂಟೆ ಏನಿದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಒಂದು ಜಾಗ ಇತ್ತು. ಇದು ಅಶೋಕರ ಪರಿಶ್ರಮದಿಂದ, ಸತತ ಪರಿಶ್ರಮದಿಂದ ಇವತ್ತು ಅದು ನಮ್ಮ ಪುರಸಭೆಗೆ ಹಸ್ತಾಂತರಿಸಿ ಸುಮಾರು 27 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ. ಅದರಲ್ಲಿ ಇವತ್ತು ಮೊದಲನೇ ಹಂತದಲ್ಲಿ 5 ಕೋಟಿ ರೂಪಾಯಿದ ಒಂದು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಟೋಟಲ್ ಆಗಿ ಈ ಒಂದು ಮಳಿಗೆ, ಈ ಒಂದು ಮಾರುಕಟ್ಟೆಯಲ್ಲಿ 30 ಮಳಿಗೆಗಳು ಹಸ್ತಾಂತರ ಆಗ್ತಾವ. ಈ ಒಂದು ಮಳಿಗೆಗಳು ನಮ್ಮ ಸಿಂದಗಿಯಲ್ಲಿ ಆದವು ಅಂದ್ರೆ, ಈ ಮೆಗಾ ಮಾರುಕಟ್ಟೆ ಆಗೋದು ಅಂತಂದ್ರೆ ಈ ಏರಿಯಾ ಡೆವಲಪ್ ಆಗುತ್ತಾ, ನಮ್ಮ ಸಿಂದಗಿ ನಗರ ಡೆವಲಪ್ ಆಗುತ್ತಾ. ಆ ಡೆವಲಪ್ ಆಗೋದ್ರಿಂದ ನಮ್ಮ ಸಿಂದಗಿಗೆ ಬರೋ, ಹಳ್ಳಿಯಿಂದ ಬರೋ ಜನ ಜಾಸ್ತಿ ಆಗ್ತಾರೆ ಒಂದು ವ್ಯಾಪಾರಕ್ಕಾಗಲಿ. ಅದೇ ರೀತಿ ನಾವು ಮುಂದೆ ಹೋಗೋದು ಅವಶ್ಯಕತೆ ಬೀಳಲ್ಲ. ಬೇರೆ ಬೇರೆ ಥರ ನಮ್ಮ ಅಂಗಡಿಗಳು ಇಲ್ಲಿ ನಮ್ಮ ಸಿಂದಗಿಯಲ್ಲಿ ಆದವು ಅಂದ್ರೆ ನಾವು ಮುಂದೆ ಬಿಜಾಪುರ ಅಲ್ಲಿ, ಗುಲ್ಬರ್ಗ ಅಲ್ಲಿ ಹೋಗೋದು ಅವಶ್ಯಕತೆ ಬೀಳಲ್ಲ. ಮುಖ್ಯವಾಗಿ ಈ ಮಳಿಗೆಗಳಿಂದ ನಮ್ಮ ಪುರಸಭೆಗೆ ಒಂದು ಆದಾಯ ಆಗ್ತದ. ಆದಾಯದಿಂದ ಮತ್ತಷ್ಟು ನಾವು ಸಿಂದಗಿ ನಗರವನ್ನು ಅಭಿವೃದ್ಧಿ ಮಾಡ್ತೀವಂತ ನನ್ನೊಂದು ಬಯಕೆ. ಇವತ್ತು ಇದೇ ರೀತಿ ನಾವು ಅಲ್ಲಿ ನಮ್ಮ ಬಸವೇಶ್ವರ ಸರ್ಕಲ್ದಲ್ಲಿ ನಮ್ಮ ಜನರಲ್ ಫಂಡ್ನಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿದಲ್ಲಿ ಸುಮಾರು ಒಂದು 20 ಮಳಿಗೆಗಳು ಹಾಗೂ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡು ಇವತ್ತು ನಾವು ಟೆಂಡರ್ ಆಗಿ ಅಪ್ರೂವಲ್ ಆಗಿದೆ. ಶಾಸಕರ ಸನ್ಮುಖದಲ್ಲಿ ನಾವು ಶೀಘ್ರದಲ್ಲಿ ಅದನ್ನು ಭೂಮಿ ಪೂಜೆ ಮಾಡ್ತೀವಿ. ಅದರಿಂದ ನಮಗೆ ಸಿಂದಗಿ ಪುರಸಭೆಗೆ ಸಾಕಷ್ಟು ಆದಾಯ ಬರ್ತದ. ಆ ಒಂದು ಸರ್ಕಲ್ಗೆ ಒಂದು ಸೌಂದರ್ಯೀಕರಣ ಆಗುತ್ತೆ ಅಂತ ಹೇಳಿ ನಾನು ಬಯಸ್ತೀನಿ. ಕೊನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಸತ್ಕರಿಸಿದ್ದಕ್ಕಾಗಿ ತಮ್ಮೆಲ್ಲರೂ ಕೃತಜ್ಞತೆ ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಗರದಲ್ಲಿ ಈ ಊರಿನ ಎಲ್ಲ ಮಹಾಜನತೆಯ ಮಧ್ಯೆ, ಗೌರವಾನ್ವಿತ ಎಲ್ಲ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರ ಮಧ್ಯೆ ಈ ಮೆಗಾ ಮಾರ್ಕೆಟಿನ ಭೂಮಿ ಪೂಜಾ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ. ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಹೇಳಿದ ಹಾಗೆ ಬಹುಕಾಲದಿಂದ ಈ ಒಂದು ಆಸ್ತಿ ಕಂದಾಯ ಇಲಾಖೆ ಹೆಸರಿನಲ್ಲಿತ್ತು. ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಈ ಒಂದು ಜಾಗೆಯನ್ನು ಇವತ್ತು ಸದ್ಬಳಕೆ ಮಾಡ್ಕೋಬೇಕು, ಈ ಜಾಗೆಯಿಂದ ಪುರಸಭೆಗೆ ಶಾಶ್ವತವಾದ ಒಂದು ಆದಾಯವನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕಂದಾಯ ಇಲಾಖೆ ಹೆಸರಿನಲ್ಲಿರುವಂಥ ಈ ಜಾಗೆಯನ್ನು ಪುರಸಭೆಗೆ ಹಸ್ತಾಂತರ ಮಾಡಿ ಇವತ್ತು 1 ಎಕರೆ 14 ಗುಂಟೆ ಈ ಒಂದು ಜಮೀನಿನಲ್ಲಿ ಸರ್ಕಾರಕ್ಕೆ ನಾನು ಮನವಿ ಸಲ್ಲಿಸಿದೆ. ಏನ್ ಮನವಿ ಸಲ್ಲಿಸಿದ್ನಿ ಅಂತಂದ್ರೆ 1 ಎಕರೆ 14 ಗುಂಟೆ ಈ ಜಮೀನಿನಲ್ಲಿ ಸಿಂದಗಿ ನಗರ ಅಂದ್ರೆ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂಥ ಈ ನಗರವನ್ನು ಅಭಿವೃದ್ಧಿ ಪಡಿಸಬೇಕು. ಇಲ್ಲಿರುವಂಥ ಸಣ್ಣ ಸಣ್ಣ ವ್ಯಾಪಾರಸ್ಥರಿರ್ಬೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿರ್ಬೋದು, ಆ ಎಲ್ಲ ವ್ಯಾಪಾರಸ್ಥರಿಗೆ ಇವತ್ತ ಪುರಸಭೆಯಿಂದ ಮಳಿಗೆ ನಿರ್ಮಾಣ ಮಾಡಿ ಅವರ ವ್ಯಾಪಾರದಲ್ಲಿ ವೃದ್ಧೀಕರಣಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡಿದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಪೌರಾಡಳಿತ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ಅವರು, ಅದೇ ರೀತಿ ನಗರಾಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಭೈರತಿ ಸುರೇಶ್ ಅವರು, ನಾವು ಒಟ್ಟಾರೆಯಾಗಿ 27 ಕೋಟಿ 68 ಲಕ್ಷ ರೂಪಾಯಿ ಈ ಪ್ರಸ್ತಾವನೆ ಸಲ್ಲಿಸಿದೆ. ಆದ್ರೆ ಮೊದಲೇ ಹಂತದ ಕಾಮಗಾರಿಗಾಗಿ ಈಗ 5 ಕೋಟಿ ರೂಪಾಯಿಯನ್ನು ಇವತ್ತು ಬಿಡುಗಡೆ ಮಾಡ್ಯಾರ. ನಿಮ್ಮೆಲ್ಲರ ಪರವಾಗಿ, ಸಿಂದಗಿ ಮಹಾಜನತೆ ಪರವಾಗಿ ಮತ್ತು ಪುರಸಭೆಯ ಎಲ್ಲ ಆಡಳಿತ ಮಂಡಳಿ ಪರವಾಗಿ ನಮ್ಮ ಸರ್ಕಾರಕ್ಕೆ ನಾ ಹೃದಯ ತುಂಬಿ ಇವತ್ತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ವಿರೋಧ ಪಕ್ಷದವರು ದಿನನಿತ್ಯ ಮಾತಾಡ್ತಾರೆ, ಗ್ಯಾರಂಟಿಗಳಿಂದ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ರೈತರಿಗೆ ಪರಿಹಾರ ಕೊಡ್ಲಿಕ್ಕೆ ದುಡ್ಡಿಲ್ಲ, ರಸ್ತೆಗಳು ಮಾಡ್ಲಿಕ್ಕೆ ದುಡ್ಡಿಲ್ಲ, ಬೇರೆ ಬೇರೆ ಕಾಮಗಾರಿಗಳು ಮಾಡ್ಲಿಕ್ಕೆ ದುಡ್ಡಿಲ್ಲ ಅಂತೇಳಿ ದಿನನಿತ್ಯ ಇವತ್ತ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಎಲ್ಲ ರೀತಿಯಿಂದ ವ್ಯವಸ್ಥಿತವಾಗಿ ನಮ್ಮ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾ ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ, ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಳೆದ ಮಾರ್ಚ್ನಲ್ಲಿ 4,900 ಕೋಟಿ ರೂಪಾಯಿ ಇವತ್ತ ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ಟಿನಲ್ಲಿ ಗ್ಯಾರಂಟಿಗಳಿಗಾಗಿ 53,800 ಕೋಟಿ ರೂಪಾಯಿ ಮೀಸಲಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಬರುವಂತಹ 224 ಕ್ಷೇತ್ರಗಳ ಅಭಿವೃದ್ಧಿ ಪಡಿಸಬೇಕು, ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆ ಬೇರೆ ಮತಕ್ಷೇತ್ರದ ಬಗ್ಗೆ ಮಾತಾಡೋದಿಲ್ಲ. ಸಿಂದಗಿ ಮತಕ್ಷೇತ್ರಕ್ಕೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಂತ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ. ಈ ಸಂದರ್ಭದಲ್ಲಿ ನಾವು ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಪುರಸಭೆ 1971ರಲ್ಲಿ ಪ್ರಾರಂಭ ಆಯಿತು. ಮೊನ್ನೆ ಕೇವಲ ಒಂದೇ ತಿಂಗಳ ಹಿಂದೆ ಇದು ನಗರಸಭೆಯಾಗಿ ಘೋಷಣೆ ಆಗೈತಿ. ನಗರಸಭೆ ಘೋಷಣೆ ಆದ ನಂತರ ಈ ಒಂದು ಪಟ್ಟಣವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನೊಂದು ಕನಸು. ಆ ನಿಟ್ಟಿನಲ್ಲಿ ಇವತ್ತು 27 ಕೋಟಿ 68 ಲಕ್ಷ ರೂಪಾಯಿ ವೆಚ್ಚದ ಈ ಪ್ರಸ್ತಾವನೆ ಈಗ ಮೊದಲೇ ಹಂತದ ಕಾಮಗಾರಿಗಾಗಿ ನಾವು 5 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಇವತ್ತ ಬೇಸ್ಮೆಂಟ್ನಲ್ಲಿ ಇವತ್ತ 16 ಮಳಿಗೆಗಳು, ಮೊದಲೇ ಮೊದಲೇ ಹಂತದಲ್ಲಿ 14 ಮಳಿಗೆಗಳು, ಈ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ 30 ಮಳಿಗೆಗಳು ಈಗ ನಿರ್ಮಾಣ ಆಗ್ತಾವ. ತದನಂತರ ಒಟ್ಟಾರೆಯಾಗಿ 132 ಮಳಿಗೆಗಳು ಇಲ್ಲಿ ನಿರ್ಮಾಣ ಆಗುವುದು 27 ಕೋಟಿ 68 ಲಕ್ಷ ರೂಪಾಯಿದಲ್ಲಿ. ಬರೇ ಇದೊಂದು 5 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನಾವು ಸುಮ್ ಕುಂದ್ರುದಿಲ್ಲ. ಇದಕ್ಕೆ ನಾಳೆನೆ ಕಾಲ ನಿಂದಿಸಿದ್ರೆ ಅಂದ್ರೆ ನಾವು ಮತ್ತೆ ಬೆನ್ನ ಹತ್ತಿ ಇನ್ನೊಂದು 10 ಕೋಟಿ ರೂಪಾಯಿ ಕೇವಲ ಒಂದು ತಿಂಗಳು 2 ತಿಂಗಳಲ್ಲಿ ಇವತ್ತು ಮಂಜೂರು ಮಾಡಿಸಿ ಒಟ್ಟಾರೆಯಾಗಿ ಇವತ್ತ ನನ್ನ ಒಂದು ಅಧಿಕಾರದ ಕಾಲಾವಧಿಯಲ್ಲಿ ಈ ಮೆಗಾ ಮಾರ್ಕೆಟ್ ಅನ್ನು ಒಂದು ಅದ್ಭುತವಾಗಿ ಇವತ್ತು ನಮ್ಮ ಎಲ್ಲರ ಕಲ್ಪನೆಗೆ ಮೀರಿ ಈ ಒಂದು ಕಟ್ಟಡ ಪ್ರಾರಂಭ ಮಾಡಬೇಕು ಅನ್ನೋದು ನನ್ನೊಂದು ಇಚ್ಛಾಶಕ್ತಿ. ಯಾಕಂತಂದ್ರೆ ಅತ್ಯಂತ ವೇಗವಾಗಿ ಬೆಳೀತಾ ಇದೆ ಇವತ್ತು ಸಿಂದಗಿ ನಗರ. ಇವತ್ತು ವ್ಯಾಪಾರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಇವತ್ತು ಎತ್ತರಕ್ಕೆ ಬೆಳೀತಿರುವಂತಹ ಸಿಂದಗಿ ಇವತ್ತು ನಗರವನ್ನು ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನಮ್ಮ ಎಲ್ಲರ ಒಂದು ಇಚ್ಛಾಶಕ್ತಿ. ಆ ನಿಟ್ಟಿನಲ್ಲಿ ಇವತ್ತ ಈ ಜಾಗೆ ಇವತ್ತು ಸ್ವಚ್ಛ ಮಾಡುವ ಸಂದರ್ಭದಲ್ಲಿ ಕಳೆದ 30-40 ವರ್ಷಗಳಿಂದ ಇಲ್ಲಿ ಸಣ್ಣ ಸಣ್ಣ ವ್ಯಾಪಾರ ಮಾಡ್ಕೋತ ಉದ್ಯೋಗ ಮಾಡ್ಕೋತಿರುವಂತ ಇವತ್ತು ವ್ಯಾಪಾರಸ್ಥರಿಗೆ ಅಂಗಡಿಗಳನ್ನು ನಾವು ತೆರವುಗೊಳಿಸಿದ್ದೀವಿ. ನಾವೊಂದು ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ, 30-40 ವರ್ಷಗಳಿಂದ ಇಲ್ಲಿ ಯಾರು ಸಣ್ಣ ಸಣ್ಣ ಉದ್ಯೋಗ ಮಾಡ್ಕೋತ ಏನಿದ್ರು ಅವರಿಗೆ ಇಲ್ಲೇ ಇದೇ ಒಂದು ಮಳಿಗೆಗಳಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಅವರಿಗೆ ಮಳಿಗೆಗಳನ್ನು ಕೊಡುವಂತ ಕೆಲಸ ಸಹಿತ ಇವತ್ತು ಅಧ್ಯಕ್ಷರು, ನಾವು ಗೌರವಾನ್ವಿತ ಸದಸ್ಯರು ಕೂಡ್ಕೊಂಡು ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತ ಈ ಮೆಗಾ ಮಾರ್ಕೆಟ್ ಈಗ ಕೆಲಸ ಸಹಿತ ಪ್ರಾರಂಭ ಆಗೈತಿ. ಮುಂದಿನ ದಿನಮಾನಗಳಲ್ಲಿ ಈ ಕೆಲಸಕ್ಕೆ ಹೆಚ್ಚಿನ ವೇಗ ಕೊಟ್ಟು ಇವತ್ತು ಆದಷ್ಟು ಬೇಗನೆ ಈ ಕಟ್ಟಡ ನಿರ್ಮಾಣ ಮಾಡಿಕೊಡೋ ನಿಟ್ಟಿನಲ್ಲಿ ಎಲ್ಲ ಪುರಸಭೆಯ ಗೌರವಾನ್ವಿತ ಸದಸ್ಯರ ಸಹಕಾರದೊಂದಿಗೆ ಈ ಕಾರ್ಯ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದು.